ವ್ಯವಸ್ಥೆ ಹೊರಗಡೆ ಮಾಡೋದು
ನಾನೇ
ದಯವಿಟ್ಟು
ಸ್ವಲ್ಪ ಕಷಾಯ ಬೇಕೆಲ್ಲ ನೀವು.
ಈಗ
ಅದಕ್ಕೆ ನಾನು ದಯವಿಟ್ಟು ಅವರು ರಿಪ್ಲೈ ಮಾಡುವಾಗ ಇನ್ ತಾಳೆ ಒಂದೇ.
ಯತ್ನಾಳ್ ಅವರು ವಿರೋಧ ಪಕ್ಷ ನಾಯಕರ?
ನೀವು ಇಡೀ ಸದನ ಆ ಬಟನ್
ಅವ್ರ ಕಾಂಪಿಟೇಷನ್ ಸಾಲ್ವ್ ಮಾಡಪ್ಪ ನೀನು, ಅವರಿಬ್ಬರದು. ಆಮೇಲೆ ನೀನ್ ನನ್ ಸಾಲ್ವ್ ಮಾಡುವಂತೆ ಫಸ್ಟ್ ಅಲ್ಲಿ ಕಾಂಪಿಟೇಷನ್.
ಈಗ
ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡೋ ಪರಿಸ್ಥಿತಿ ಬರ್ತಿರ್ಲಿಲ್ಲ. ನಿಮ್ಮ ಸೆಂಟ್ರಲೈಸ್ ಬಟನ್ ಅವ್ರು ಇಟ್ಕೋಬೇಕಾಯ್ತು, ನೀವು ಇಟ್ಕೊಂಡಿರಿ.
ಈಗ ಅದಕ್ಕೆ ಜನ ಅಲ್ಲೆಲ್ಲ ಮಾತಾಡ್ಲಿ. ಈಗ ನಾನು ಒಂದಕ್ಕೆ ನಾನು ಮೊನ್ನೆ ಕೂಡ ಲಾಸ್ಟ್ ಟೈಮ್ ಕೂಡ ಹೇಳಿದ್ದೇನೆ.
ಅವರು ಪದೇ ಪದೇ ಬೈರೇಗೌಡರು ಯಾಕೆ ಮಾಡಕತ್ತರು ನನಗೆ ಹತ್ತಿರ ಇಲ್ಲ.
ಆಯ್ತು, ಮುಗೀತು, ಮತ್ತೆ ಯಾಕೆ ಆಯ್ತು, ಸಿಸಿ ಮಾಡಿ ಕೂತ್ಕೊಳ್ಳಿ.
ಅಲ್ಲಿ ಪಕ್ಕದ
ಪ್ರಿಯಾಂಕ್ ಅವ್ರೆ, ಯಾಕೆ ನೀವು ಪ್ರತಿ ಸಲ ಆ ಕಡೆ ಯಾಕೆ ನಿಲ್ತೀರಿ? ಯಾಕೆ ಏನಾಗಿದೆ?
ತಾವು ರೈಟ್ಸ್ ಬಗ್ಗೆ ಹೇಳಿದ್ರಿ ಸರ್. ಈಗ ನಾವು ಕೂತಿದ್ದೆ ಅವಾಗ ನಾನು ಕೂಡ ಹಿಂಗೆ ನನಗೆ ಸಿ I D notice ಕೊಟ್ರಲ್ಲ, ನಾನು ಮಾಧ್ಯಮದಲ್ಲಿ ಏನಿದೆ, ನೀವು ಇವತ್ತು ಪೇಪರ್ ತೆಗ್ದು ಮಾತಾಡ್ತಾ ಇದ್ರಲ್ಲ, ಅದೇ ಪೇಪರ್ ತೆಗ್ದು ನಾನು ಮಾತಾಡಿದ್ದೆ.
ನಾವು debate- ನಾವು debate ಮತ್ತೆ ಇಟ್ಕೊಲ್ವಾ?
ಅವಾಗ ಸಿ I D ಇಂದ ನನಗೆ ಎರಡ್ ಸರಿ ನೋಟಿಸ್ ಅಧ್ಯಕ್ಷರೇ. ಬಂದು ಎಲ್ಲಿಂದ ಬಂತು ಮಾಹಿತಿ, ಹೇಗ್ ಬಂತು? ಅಲ್ಲಿದ್ದಾಗ ಒಂದ್ ಕಾನೂನು, ಇಲ್ಲಿದ್ದಾಗ ಒಂದ್ ಕಾನೂನು, ಅದ್ ಹೇಗೆ ಸರ್?
ಈಗ-
ಇವಾಗ ನಿಮ್ ರೈಟ್ಸ್, ಅವಾಗ ನನ್ ರೈಟ್ಸ್ ಇರ್ಲಿಲ್ಲ.
ಈಗ ನಾನು
ವಿಧಾನಸಭೆಯಲ್ಲಿ ಅಲ್ಲ ಆಗಿರೋದು, ನೀವು ಆಚೆ ಪ್ರೆಸ್ ಮೀಟ್ ಮಾಡಿರೋದು ಕೊಟ್ಟಿರೋದು. ಅಲ್ಲೇ ಉತ್ತರ ಕೊಡಿ ನೀವು.
ಇದಕ್ಕೆಲ್ಲ ನಾನು ಇದಕ್ಕೆಲ್ಲ ನಾನು ಉತ್ತರ ಕೊಡ್ತೇನೆ.
ನಿಯಮ ಇದೆ, ರೂಲ್ಸ್ ಇದೆ.
ನೀವು ಇದೆಲ್ಲ
ವಿರೋಧ ಪಕ್ಷವಾಗಿ ನಾವೇನ್ ಮಾತಾಡ್ಬೇಕು ನೀವೆಲ್ಲ ಡೈರೆಕ್ಟ್ ಮಾಡೋದು, ನೀವೆಲ್ಲ ಡೈರೆಕ್ಟ್ ಮಾಡೋದು.
ಪ್ರಿಯಾಂಕ್ ಅವರೇ. ಪ್ರಿಯಾಂಕ್, ಇದ- ಇದಕ್ಕೆಲ್ಲ
ನಮ್ಗೆ ನಾವು ಮಾತಾಡ್ತೀರಿ. ನಿಮಗೆ ಆಡಳಿತ ಪಕ್ಷ ಪೇಷನ್ಸ್ ಇರ್ಬೇಕ್ರಿ.
ಒಂದ್ ನಿಮಿಷ.
ಮಾತಾಡಬೇಡಿ.
ಸಂಸ್ಥೆಗಳು ದುರುಪಯೋಗ ಮಾಡಕ್ಕೆ
ಪ್ರಿಯಾಂಕ್ ಅವರೇ,
ನೀವು ಬಿಪಿ ಬಂದಾಗ ಮಾತಾಡಬೇಡಿ.
ಅಲ್ಲ, ನಾನು ಆಯ್ತು, ಇದಕ್ಕೆ ನಾನು ಉತ್ತರ ಉತ್ತರ ಆಯ್ತು, ಒಂದು ಉತ್ತರ ನಾನು ಕೊಡ್ತೇನೆ ಈಗ.
ಇವಾಗ ಏನಾಯ್ತು?
ಒಂದ್ ಸೆಕೆಂಡ್ ಪ್ರಿಯಾಂಕ್, ಶಿಶು ಒಂದ್ ನಿಮಿಷ ಇಲ್ಲಿ, ಒಂದ್ ಸೆಕೆಂಡ್.
ಅಧ್ಯಕ್ಷರೇ.
ಈಗ ಏನ್ ಗಡಿಬಿಡಿ ಮಾಡಬೇಡಿ.
ಗುರುವಾರ again ಮಾಡಿ.
ಇಲ್ಲಿ ಚರ್ಚೆನು ನೀವು ಇಲ್ಲಿ ನಿಂತ್ಕೊಂಡು ಅವ್ರು ಹೇಳ್ತಾರೆ, ನೀವು ಇಲ್ಲಿದ್ದಾಗ ಏನ್ ಮಾಡಿದ್ದೀರಿ, ನಿಮ್ಮ ಈ ಸಮಸ್ಯೆ ಈ ರೀತಿ, ಆಗ ನೀವು ಈ ರೀತಿ ಮಾಡ್ತಾರ್ರಿ, ಈಗ ನೀವೀಗ ಅಲ್ಲಿ ಹಾಗೆ ಮಾತಾಡ್ತಾರೆ ಅಂತ ಇವ್ರು ಕೇಳಲಿಕ್ಕೆ ಆಯ್ತು.
ಗುರುವಾರಕ್ಕೆ
ನೀವಿಲ್ಲಿದ್ದಂತ ಕೇಳಲಿಕ್ಕೆ ಆಯ್ತು, ನೀವು ಇಲ್ಲಿದ್ದಾಗ ನೀವೇನ್ ಮಾತಾಡಿದ್ದೀರಿ. ಈಗ ಇದು ನಿಮ್ಮ ಇಬ್ಬರ ಮಿಸ್ಟೇಕ್ ಅಲ್ಲ, ಈ ಚೇರ್ ಮಿಸ್ಟೇಕ್. ಆ ಕಡೆ ಹೋಗಿ ಹೀಗೆ ಮಾತಾಡ್ತಾರೆ, ಈ ಕಡೆ ಹೀಗೆ ಮಾತಾಡ್ತಾರೆ. ಈಗ ಅದನ್ನು ಬಿಟ್ಟು ಬಿಟ್ಟು ಇದರ ಬಗ್ಗೆ ನಾವು ಆಲೋಚನೆ ಮಾಡಿಕೊಂಡು ಹೋಗುವ. ಈಗ ಇನ್ನೊಂದು ವಿಷಯ ಅಂತ ಹೇಳ್ತಾ ಮೊನ್ನೆ ಕೂಡ ನಾನು ಹೇಳಿದ್ದೇನೆಲ್ಲ, ನಮ್ಗೆ ಈಗ ಆದಷ್ಟು ಬೇಗನೆ ಸಂವಿಧಾನ ಮುಗಿಸಿ ನಾಲ್ದು ಉತ್ತರ ನಾಲ್ಕು ಉತ್ತರ ಕೊಡ್ಬೇಕು. ನಾನು ಯಾರೆಲ್ಲ ಮಾತಾ ನಾಲ್ಕೈದು ಜನ ಇದ್ದಾರೆ, ನಿಮ್ಗೆಲ್ಲರಿಗೂ ನಾನು ರಿಕ್ವೆಸ್ಟ್ ಇಷ್ಟೇ, ನಿಮ್ಮ ಮಾತು ಯಾವ ರೀತಿ ಇರ್ಬೇಕಂತ ಹೇಳಿದ್ರೆ ಇಲ್ಲಿ ಕೂತನ್ನು ಕೇಳಿ ಖುಷಿ ಆಗ್ಬೇಕು. ಮತ್ತೆ ನೀವ್ ಹೇಗೆ ಇರ್ಬೇಕಂತ ಹೇಳಿದ್ರೆ ಅವರ ಮಾತನ್ನು ಕೇಳುವಂತ ತಾಳ್ಮೆ ನಿಮ್ಗೆ ಸ್ವಲ್ಪ ಬೇಕು. ಇದು ಬೇಗ ಮುಂದುವರಿಸಿ, ಕಂಟಿನ್ಯೂ ಆಗಿ.
ತರಬೇತಿ ಕಾರ್ಯಾಗಾರ ಅವ್ರಿಗೆ ಖುಷಿ ಆಗಂಗೆ ಹೆಂಗ್ ಮಾತಾಡುದು ಹೇಳ್ಕೊಡಿ.
ಆಯ್ತು, ಮಾತಾಡಿ, ಮಾತಾಡಿ, ಕಂಟಿನ್ಯೂ ಮಾಡಿ. ಈಗ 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 ನಾನು ಮಾತಾಡಿ, ಇದಕ್ಕೆ ಚರ್ಚೆ ಎಂತಕ್ಕೆ ಚರ್ಚೆ ಸ್ಟಾರ್ಟ್ ಮಾಡಿ.
ಮಾನ್ಯ ಅಧ್ಯಕ್ಷರೇ,
ಖುಷಿ ಯಾರು ನಿಮಗೆ ಆಗ್ಬೇಕು, ಅವ್ರಿಗೆ ಆಗ್ಬೇಕು ಹೇಳಿ. ಆ, ಹಂಗೆ
ನೀವಿಬ್ರು ಖುಷಿ ಆದಾಗ ಮಾತ್ರ ನನಗೆ ಇಲ್ಲಿ ಖುಷಿ ಆಗುವಂತದ್ದು.
ನಿಮ್ ಖುಷಿ ಆಗಂಗ್ ಮಾತಾಡ್ತಾರೆ.
ಮಾನ್ಯ ಅಧ್ಯಕ್ಷರೇ, ನೀವು ಅಧ್ಯಕ್ಷರಾಗಿದ್ದಕ್ಕೆ ಒಂದು ಮಾತ್ರ ಒಳ್ಳೇದಾಗೈತೆ, ನಿಮ್ಮ ಕನ್ನಡ ಮಾತ್ರ ಬಹಳ ಇಂಪ್ರೂವ್ಮೆಂಟ್ ಆಗೈತೆ.
Thank you. ಅದಕ್ಕೆಲ್ಲ ಕನ್ನಡದಲ್ಲಿ ಅಕ್ಷರದ ಗಡ್ಡೆ ಆಗಿದ್ದೆ ನಿಮ್ಗೆಲ್ಲರಿಗೂ ಕೂಡ. ಕಂಟಿನ್ಯೂ ಮಾಡಿ, ಬೇಗ.
ಮುಗಿಸ್ತೀನಿ ಇದು ವಸೂಲಿ ಯಾವಾಗ, ಯಾರಿಂದ ವಸೂಲಿ? ಈಗ ಒಂದೂವರೆ ತಿಂಗಳಾಯ್ತಾ?
ಯಾರಿಂದ ವಸೂಲಿ ಸರ್? ನೀವು ಎಸ್ ಐ ಟಿ ಇವತ್ತು ಒದೆ ಕೊಟ್ಟು ವಸೂಲಿ ಮಾಡ್ತಿತ್ತು. ಯಾರು ಒತ್ತಡದಿಂದ ಅದು ಹಂಗೆ ಇದೆ ನೋಡ್ಬೇಕು. ಯಾಕಂದ್ರೆ ಇತ್ತೀಚೆಗೆ ಹೋಗಿದ್ದ ಹಣ ಎಲ್ಲೆಲ್ಲಿದೆ ಅಂತ ಗೊತ್ತಿಲ್ವಾ? ತರ್ಬೇಕಲ್ಲ ಹಣನ, ಮತ್ತೊಮ್ಮೆ ವಾಲ್ಮೀಕಿ ನಿಗಮಕ್ಕೆ ಜಮಾ ಮಾಡ್ಬೇಕಲ್ಲ ಅದು. ಎಸ್ ಐ ಟಿಗೆ ಯಾಕಾಗ್ಲಿಲ್ಲ ಇಷ್ಟು ದಿವಸದವರೆಗೂ? ಯಾರವ್ರ ಕೈ ತಡೆದಿದ್ದಾರೆ? ಯಾಕೆ ಬರ್ಲಿಲ್ಲ? ಅಂದ್ರೆ ನಾವು ಇಲ್ಲಿಂದ ಎಲೆಕ್ಷನ್ ಖರ್ಚಾಗಿದೆ ಅಂತ ಹೇಳಿದ್ರೆ ನಿಮ್ಗೆ ಬೇಜಾರಾಗುತ್ತೆ, ತರಲ್ಲ ಅಂತ ಹೇಳಿದ್ರೆ ಅದು ಖರ್ಚಾಗಿ ಹೋಗಿದೆ, ಹೆಂಗ್ ತರ್ತೀರಿ ನೀವು? ಇದು ಇಕ್ಕಟ್ಟಿನ ಸ್ಥಿತಿ. ಸತ್ಯ ಇಲ್ಲಿದೆ. ಆದ್ರಿಂದ ಅದನ್ನ ತಕ್ಷಣ ತರಬೇಕು, ತಕ್ಷಣ ತರಬೇಕು. ಇನ್ನೊಂದು ಸರ್ ನೋಡಿದೆ, ಅಷ್ಟು ಬರ್ಲಿಲ್ಲ ದಿನೇಶ್,
ಸುಮಾರು ಮೂವತ್ತು ಕೋಟಿಯಷ್ಟು ವಾಪಸ್ ಬಂದಿದೆ. ಅದರಿಂದ ಎಸ್ ಐ ಟಿ ಕೆಲಸ ಮಾಡ್ತಾರೆ ಅಂತ ತಿಳ್ಕೋಬೇಡಿ.
ದಿನೇಶ್ ಅಷ್ಟು ಬರ್ಲಿಲ್ಲ.
ನಿಷ್ಪಕ್ಷಪಾತ ಎಲ್ಲ ಬಂದಿ ತರ್ತಾ ಇದ್ದಾರೆ. ಮೂವತ್ತು ಕೋಟಿ ಎಷ್ಟು ಹೆಚ್ಚು ಕಡಿಮೆ ವಾಪಸ್ ಬಂದಿದೆ.
ಅದನ್ನೇ ನಾನು ಹೇಳಿದ್ದು, ಉಳಿದಿದ್ದು ಬರ್ಬೇಕಲ್ಲ.
ನೀವು ಹೇಳ್ತಾರಲ್ಲ ಎಸ್ ಐ ಟಿ ಏನ್ ಮಾಡ್ತಾ ಇದೆ ಅಂತ, ಎಸ್ ಐ ಟಿ ಮಾಡ್ತಾ ಇದೆ ಕೆಲಸ.
ಮಾಡ್ತಾ ಇದ್ದೆ ಎಷ್ಟು ಸಮಯ ಎಷ್ಟು ಸಮಯ ನನ್ಗೆ ಗೊತ್ತಿದ್ದ ಹಾಗೇನೆ S I T S I T ಈ ಹಣ ವಸೂಲಿಯನ್ನ ಕೈ ಬಿಟ್ಟಿದೆ.
ನಿಮ್ಮ ಮಾಹಿತಿ ಕೇಳ್ತಾ ಇದ್ದೀನಿ ಅಷ್ಟೇ, ನಿಮ್ಮ ತಪ್ಪು ಮಾಹಿತಿನ ಸರಿಪಡಿಸ್ತಾ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಎಸ್ I ಟಿನೇ ಮಾಡಿರೋದು, ನಿಮ್ಮ ಇಡಿ ಸಿಬಿಐ ಅಲ್ಲ.
ಯಾಕೆಂದ್ರೆ ಯಾರು ತಗೊಂಡೋಗಿ, ದಿನೇಶ್ ಇಲ್ಲಿ ಕೇಳಿ, ನಾನು ಹೇಳೋದು ಕೇಳಿ, ಯಾರು ತಗೊಂಡೋಗಿ ಇಟ್ಕೊಂಡಿದ್ರೋ ಆ ಹಣವನ್ನ ಎಸ್ ಐ ಟಿ ತಂತು. ಯಾರು ತಗೊಂಡೋಗಿ ಎಲೆಕ್ಷನ್ ಖರ್ಚು ಮಾಡಿದಾರೋ ಯಾರು ತಗೊಂಡ್ ಬರೋದು? ಇದು ಪರಿಸ್ಥಿತಿ, ಇದು ಪರಿಸ್ಥಿತಿ. ಆದ್ರಿಂದ ನಾನು ಇವತ್ತು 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 ಕೂಡ ಬೆಳಿಗ್ಗೆ ಆ ತೀರ್ಕಂಡಂತ ಚಂದ್ರಶೇಖರ್ನ ಪತ್ನಿ ಹತ್ರ ಮಾತಾಡಿದ್ರು.
ಮುಂದಕ್ಕೆ ಹೋಗಿ, ಮುಂದಕ್ಕೆ ಹೋಗಿ. ಆಯ್ತು, ಐದು ನಿಮಿಷದಲ್ಲಿ ಮುಗಿಸಿ, ಅರ್ಧ ಗಂಟೆ ಆಯ್ತು.
ಮಾನ್ಯ ಮುಖ್ಯಮಂತ್ರಿಗಳು ಗಮನಿಸಬೇಕು. ಮೊನ್ನೆ ನಮ್ಮ ನಾಯಕರು ಕೂಡ ಹೇಳಿದ್ರು, ಆ ಅಮ್ಮ ಹತ್ತು ಸಾವಿರ ರೂಪಾಯಿಗೆ ಯಾವುದೋ ಒಂದು ಪ್ರೈವೇಟ್ ಇದರಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ, ಎಂಟು ಸಾವಿರನ ಹತ್ತು ಸಾವಿರ ಕೆಲಸ ಮಾಡ್ತಾ ಇದ್ದಾಳೆ. ಅದರಲ್ಲಿ ಬರಬೇಕು, ಊಟ ಮಾಡಬೇಕು. ಏಳು ತಿಂಗಳು ಸಂಬಳ ಆಗಿರ್ಲಿಲ್ಲ ಒಂಬತ್ತು ಜನಕ್ಕೆ ನಿಗಮದಲ್ಲಿ. ನೀವು ಗಮನಿಸಬೇಕು, ಯಾರು ನಿಗಮವನ್ನು ಮೇಲುಸ್ತುವಾರಿ ನೋಡ್ತಾ ಇದ್ದಾರೆ. ಅವನು ಯಾರ ಪದ್ಮನಾಭನ್ ಅವರಿಗೆ ಐವತ್ತು ಸಾವಿರ ರೂಪಾಯಿ ಕೊಟ್ಟರ ಮೇಲೆ ಶಿವಕುಮಾರ್ ಅವರೇ ಸಂಬಳ ಕೊಟ್ಟ. ಹೀಗೆ ಇಂಥ ಮೃಗಗಳನ್ನೆಲ್ಲ ಅಲ್ಲಿ ಇಟ್ಕೊಂಡು ಬಡವರು ಉದ್ಧಾರ ಮಾಡ್ಲಿ, ದಲಿತರು ಉದ್ಧಾರ ಆಗ್ಲಿ ಅಂತ ಹೇಳಿ ಇಟ್ಕೊಂಡ್ರೆ ಏನು ಉದ್ಧಾರ ಮಾಡ್ತಾರವರು? ಏನಾಗ್ತದೆ ಹೇಳಿ? ಇವತ್ತಿಗೂ ಕೂಡ ನಾವೆಲ್ಲ ಹೋಗಿ ಮಾತಾಡ್ಸ್ಕೊಂಡು ಬಂದ್ವಿ. ಮಾನ್ಯ ಪರಮೇಶ್ವರ್ ಅವರು ಹೋಗಿದ್ದಾರೆ, ಮಾನ್ಯ ಕುಮಾರ್ ಬಂಗಾರಪ್ಪನವರು, ಅಲ್ಲ ಸಾರಿ ಮಧು ಬಂಗಾರಪ್ಪನವರು ಹೋಗಿದ್ದಾರೆ, ಎಲ್ಲರೂ ಹೋಗಿದ್ದಾರೆ, ನಮ್ಮ ನಾಯಕರು ಹೋಗಿದ್ದಾರೆ, ನಾವೆಲ್ಲ ಹೋಗಿದ್ವಿ. ಬರೀ ಹೋಗಿ ಬಂದ್ರೆ ಸಾಲದಲ್ಲ, ಸರ್ಕಾರದ ಕಡೆಯಿಂದ ಅವನ ಕುಟುಂಬಕ್ಕೆ, ಯಾಕಂದ್ರೆ ಅವನು ಅವಮಾನಕ್ಕಾಗಿ ಆತ ಜೀವ ಕಳ್ಕೊಂಡೆ ಹೋಗಿದ್ರೆ ಇಲ್ಲಿ ನಾವು ಚರ್ಚೆ ಮಾಡೋ ಅವಶ್ಯಕತೆನೇ ಬರ್ತಿರ್ಲಿಲ್ಲ. ಈಗಾಗಲೇ ಬಿಲ್ಗಳು ಸೃಷ್ಟಿ ಆಗ್ತಾ ಇತ್ತು, ಬಿಲ್ಗಳು ಸೃಷ್ಟಿ ಆಗ್ತಾ ಇತ್ತು. ಗೋವಾಕ್ಕೆ ಕರ್ಕೊಂಡೋಗಿ ಬಿಲ್ಲಿಗೆ ಇದು ಮಾಡು ಅಂತ ಹೇಳಿ ಹೇಳಿ ಅವನು ಹಿಂಸೆ ಕೊಟ್ಟಿದ್ದು. ಬಂದು ಭಯ ಆಗೋಯ್ತು ಅವನಿಗೆ, ಆತ್ಮಹತ್ಯೆ ಮಾಡ್ಕೊಂಡ. ಅವನು ಹೇಳ್ದ, ನಾನು ಹೇಡಿ ಅಲ್ಲ, ಆದ್ರೆ ಮಾನಕ್ಕಾಗಿ ಸಾಯ್ತೀನಿ ಅಂತ. ಇಂಥ ವ್ಯಕ್ತಿಗಳಿಗೆ, ಇಂಥ ಸರ್ಕಾರಿ ನೌಕರಿಗೆ ಅವರ ಕುಟುಂಬಕ್ಕೆ ಒಂದು ಆಧಾರ ಕಳಿಸ್ಕೊಟ್ಟು ನೀವೊಂದು ಮೆಸೇಜ್ ಕೊಡ್ಬೇಕಲ್ಲ, ಈ ರೀತಿ ಪ್ರಾಮಾಣಿಕವಾಗಿ ಬದುಕು ನೀನು, ನಿನ್ ಜೊತೆಗೆ ಸರ್ಕಾರ ಇದೆ ಅಂತ ಹೇಳ್ಬೇಕಲ್ಲ ನೀವು. ಈ ಕೆಲಸ ಆಗ್ಬೇಕು. ಇವತ್ತಿಗೂ ಅವನ ಕುಟುಂಬಕ್ಕೆ ಒಂದು ಪೈಸಾ ಹೋಗ್ಲಿಲ್ಲ, ಬಾಕಿ ಇರುವಂತ ಸಂಬಳ ಹೋಗ್ಲಿಲ್ಲ, ಏನೇನೂ ಆಗ್ಲಿಲ್ಲ. ಹಾಗಾಗಿ ಅದನ್ನು ತಕ್ಷಣ ಕೊಡಬೇಕು.
ಓಕೆ.
ಮತ್ತೆ ನಾನು ಹೇಳಿದ್ದೀನಿ, ನಮ್ಮೆಲ್ಲ ನಾಯಕರು ಹೇಳಿದ್ದಾರೆ ನಿಮ್ಗೆ ಅದ್ರ ಬಗ್ಗೆ ಇದ್ರೆ, ಯಾಕಂದ್ರೆ ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು, ನಾನು ಹೇಳ್ತೀನಿ ಲಾಸ್ಟ್ ಹೇಳ್ತೀನಿ ಅಧ್ಯಕ್ಷರೇ, ಮೊನ್ನೆ.
ಜ್ಞಾನೇಂದ್ರ ಒಂದೇ ನಿಮಿಷ. ಜ್ಞಾನೇಂದ್ರ ಅವರು ಆ ಕುಟುಂಬದ ಬಗ್ಗೆ ನಾನು ಮಾತಾಡಿದ್ದೀನಿ, ಅವರು ಹೇಳಿದ್ದಾರೆ. ಯಾಕಂದ್ರೆ ಅವರು ಶಿವಮೊಗ್ಗ ಜಿಲ್ಲೆಯವರು. ನೀವು ಒಂದನ್ನ ಅರ್ಥ ಮಾಡ್ಕೊಳ್ಳಿ, ಅದು ಡೆತ್ ನೋಟ್ ಅಲ್ಲ. ಅದು ನನಗೆ ಆ ಸಾವಿನ ಬ ಸಾವಿಗೆ ಬೆಲೆ ಕಟ್ಟಕ್ಕಾಗಲ್ಲ, ಅವನ ಜೀವಕ್ಕೆ ಬೆಲೆ ಕಟ್ಟಲ್ಲ. ಅದು ಡೆತ್ ನೋಟ್ ಅಲ್ಲ, ಅದು ನೂರ ಎಂಬತ್ತೇಳು ಕೋಟಿ ಲೈವ್ ಚೆಕ್ ಅದು. ಅದಿಲ್ಲ, ಡೆತ್ ನೋಟ್ ಇಲ್ಲ ಅಂದ್ರೆ ನಿಮಗೆ ಈ ನೂರ ಎಂಬತ್ತೇಳು ಕೋಟಿ ಸಿಗ್ತಾನೆ ಇರ್ಲಿಲ್ಲಲ್ಲ. ಅಷ್ಟು ನೂರ ಎಂಬತ್ತೇಳು ಕೋಟಿ ಚೆಕ್ ಇದ್ದಂಗೆ ಅವನ ಡೆತ್ ನೋಟು. ದಯವಿಟ್ಟು ಅದನ್ನ ಅರ್ಥ ಮಾಡಿ. ಸರ್ಕಾರ ಉಳಿಸಿದ್ದಾನೆ. ಈಗ ಎಸ್ ಐ ಟಿ ಅವರು ಇಪ್ಪತ್ತು ಕೋಟಿನೋ ಮೂವತ್ತು ಕೋಟಿನೋ ತಂದರು, ವಾಪಸ್ ತಂದಿದ್ದಾರೆ. ಒಂದಲ್ಲ ಒಂದ್ ಕಡೆ ತರ್ತಾರೆ, ಇನ್ನೂ ಒಂದಷ್ಟು ದುಡ್ಡು ಬರ್ಬೋದು, ಎಲ್ಲೆಲ್ಲಿ ಹೋಗಿದೆ ಎಲ್ಲ ಬರ್ತತೆ. ಅವನಿಗೆ ಈ ಡೆತ್ ನೋಟ್ ನೀವು ಇಲ್ಲ ಅಂತ ಹೇಳಿದ್ರೆ ದುಡ್ಡೇ ಇಲ್ಲ. ಅದಕ್ಕೆ ನಾನು ಹೇಳಿದ್ದು ಇದು ಡೆತ್ ನೋಟ್ ಅಲ್ಲ, ನಾನು ಸಾವಿಗೆ ಬೆಲೆ ಕಟ್ಟಕ್ಕಾಗಲ್ಲ ಅಂತ ಹೇಳಿದ್ದೀನಿ. Hundred and eighty crores cheque ಇದ್ದಂಗೆ ಇದು ಸರ್ಕಾರ ಉಳಿಸಿದ್ದಾನೆ. ಆ ಪುಣ್ಯನಾದ್ರೂ ಕಟ್ಕೊಳ್ಳಿ ನೀವು ದಯವಿಟ್ಟು.